ಆಮೇಲೆ ಏನಾಯಿತು, ಸ್ಟುಡಿಯೋ ಶುರು ಮಾಡಿದೆ. ಸ್ಟುಡಿಯೋ ಶುರು ಮಾಡಿದ್ರೆ ಓಕೆ, ಮಾಡಿ ಮೇಲಿಂದ ಜನ ಬರೋದು ಕಮ್ಮಿ ಇತ್ತು. ನನಗೆ ಏನಾದ್ರು ಮಾಡಿ ಪಾಪ್ಯುಲರ್ ಮಾಡಬೇಕಲ್ಲ, ಇದು ಜನ ಬರಂಗೆ ಮಾಡಬೇಕಲ್ಲ ಅಂತ ಭಾಳ ಆಸೆ ಇತ್ತು. ಆವಾಗ ಅಂದ್ಕೊಂಡೆ ಸ್ವಲ್ಪ ಈ ಸಿನಿಮಾದವ್ರಿಗೆ ಫೋಟೋ ಎಲ್ಲ ತೆಗೆದು ಸಿನಿಮಾ ಮ್ಯಾಗಝಿನ್ಸ್ಗೆಲ್ಲ ಕೊಟ್ಟರೆ ಒಂದಷ್ಟು ನನಗೆ ವರ್ಕೌಟ್ ಆಗ್ಬೋದು, ನನ್ನ ಹೆಸರೆಲ್ಲ ಹಾಕ್ತಾರೆ, ಒಂದಷ್ಟು ಪಾಪ್ಯುಲರ್ ಆಗ್ಬೋದು ಅಂತ. ಮೊದಲು ಏನು ಮಾಡಿದೆ, ನಮ್ಮ ಸ್ಟುಡಿಯೋ ಮೊದಲು ಪಾಸ್ಪೋರ್ಟ್ ಎಲ್ಲ ತೆಗಿತಿದ್ದೆ. ಅದರಿಂದ ಎಷ್ಟೊಂದೇನೋ ಅದು ಇಂಪ್ರೂವ್ ಆಗಲಿಲ್ಲ. ಕೊನೆಗೆ ನಮ್ಮ ಮನೆ ರೋಡಲ್ಲಿ ಬನಶಂಕರಿ ಸೆಕೆಂಡಲ್ಲಿ ಕೊನೆ ಎಂಡಲ್ಲಿ ಸರಳ ಅಂತ ಈ ಶಿವಮೆಚ್ಚಿದ ಕಣ್ಣಪ್ಪ ಚಿತ್ರದ ನಾಯಕಿ ಅವ್ರ ಮನೆ ಇತ್ತು. ಅವ್ರಿಗೊಂದ್ಸಲ ಅವ್ರು ಹಾಗೆ ಪರಿಚಯ ಆಗಿದ್ರು ಅಷ್ಟೇ. ಅವ್ರು ಸಿನಿಮಾ ಮಾಡಿದೆ ನಂಗೆ ಆಶ್ಚರ್ಯ. ಆವಾಗ ಅವರು ಇನ್ನೂ ಅವ್ರು ಮಾತಾಡ್ದೆ, ಹೆಂಗೋ ಸಿನಿಮಾ ಮಾಡಿದ್ದಾರೆ, ಅವ್ರ ಫೋಟೋ ಒಂದು ತೆಗಿಯೋಣ ಅಂದ್ಬಿಟ್ಟು ಬರ್ತೀರಾ ನಮ್ಮ ಸ್ಟುಡಿಯೋಗೆ, ಒಂದು ಒಳ್ಳೆ ಪೋರ್ಟ್ರೇಟ್ಸ್ಗಳು ಮಾಡ್ತೀನಿ ನಾನು, ಚೆನ್ನಾಗಿ ಮಾಡೋಣ, ಒಳ್ಳೆ ಲೈಟಿಂಗ್ ಹಾಕಿ ಆಯಿತು ಅಂತ ಬಂದರು. ಅಷ್ಟೊತ್ತು ಫ್ರೆಂಡ್ ಆಗಿದ್ರು ಅವರು. ಸರಿ ಬಂದರು. ಆ ನನ್ನ ಲೈಟ್ಸ್ ತೊಗೊಂಬಂದಿದ್ರೆ ಫಸ್ಟ್ ತೆಗೆದಿದ್ದು ಅವ್ರ ಫೋಟೋ ಅಂತ ಅಂದ್ಕೋತೀನಿ, ಅಥವಾ ಅದು ಹೊಸ ಲೈಟ್ಸ್ ಬೇರೆ ಏನೋ ಸಾಫ್ಟ್ ಬಾಕ್ಸ್ ಮಾಡಿದ್ದು, ಏನೋ ಒಂದು ಹೊಸದೇನೋ ಮಾಡಿದ್ದೆ ಅದರಲ್ಲಿ. ಸೊ ಆವಾಗ ಅವ್ರ ಫೋಟೋಸ್ ತೆಗೆದೆ. ಅದು ತೆಗೆದೆ. ಆಮೇಲೆ ಹಲವಾರು ಜನ ಯಾರ್ಯಾರು ನನಗೆ ಕಾಂಟ್ಯಾಕ್ಟಲ್ಲಿ ಇದ್ದರು ಸ್ವಲ್ಪ ಮಟ್ಟಿಗಾರು, ಅವ್ರನ್ನೆಲ್ಲ ಕರೆದು ಎಲ್ಲರದು ಫೋಟೋಗಳನ್ನ ಆದಷ್ಟು ಸ್ಟುಡಿಯೋಲ್ಲಿ ತೆಗೆದೆ. ತೆಗೆದು ಆವಾಗಲೇ ನನ್ನ ಬೇಟೆನೂ ಶುರುವಾಗಿತ್ತು, ಎಲ್ಲಿ ಹೋಗಿ ಕೊಡೋದಿದ್ದು ಇವಾಗ ಅಂತ. ಸೊ ತುಂಬ ಕಡೆ ಫೋಟೋಗ್ರಾಫರ್ಸ್ ಇದ್ದಾರೆ ಅಂತ ಇತ್ತು. ಕೊನೆಗೆ ಅವ್ರು ಹೇಳ್ದಂಗೆ ವಾರದ ರಾಜಕೀಯದಿಂದ ಶುರುವಾಯಿತು. ಅದರಲ್ಲೂ ಕೂಡ ಇವ್ರ ಫೋಟೋ ಎಲ್ಲ ಫಸ್ಟ್ ಹಾಕಿದ್ದು ನಾನು. ಆ ಫೋಟೋಯಿಂದನೇ ನಾನು ಅಲ್ಲಿ ಸ್ಟಾರ್ಟ್ ಮಾಡಿದ್ದು ಜರ್ನಲಿಸಮ್, ಫೋಟೋ ಜರ್ನಲಿಸಮ್ ಅನ್ನೋಕ್ಕೋದ್ರೆ. ಸೊ ಇದೆಲ್ಲ ಆಯಿತು. ಈ ರಾಜ್ಕುಮಾರ್ ಅವ್ರದ್ದು ಇಂಡಿವಿಜುವಲ್ ಆಗಿ ತೆಗಿಬೇಕಲ್ಲ ಫೋಟೋ ಅನ್ನೋದು ಕನಸಾಗಿ ಉಳಿದ್ಬಿಡ್ತು ನನಗೆ ಮಧ್ಯ. ಇಲ್ಲೇನಾಯಿತು, ಎಂ ಬಿ ಸಿಂಗ್ ಅಂತ ಸುಧಾದಲ್ಲಿ ಅವರು ಎಡಿಟರ್ ಆಗಿದ್ದರು. ಆವಾಗ ನನ್ನ ಕಾರ್ಟೂನ್ಸು ಪ್ರಿಂಟ್ ಮಾಡಿದರು, ಹಾಸ್ಯ ಲೇಖನಗಳೆಲ್ಲ ಪ್ರಿಂಟ್ ಮಾಡಿದರು. ಅವರು ನಾನು ಒಂದು ಹೇಳಿದ್ರು, ರಾಜ್ಕುಮಾರ್ ಅವ್ರದ್ದು ಒಳ್ಳೆ ಫೋಟೋ ಏನಾದ್ರು ಇದೆಯೇನಪ್ಪ ಅಂದರು. ಯಾವುದಕ್ಕೆ ಸರ್ ಅಂದೆ. ಈಗ ನಾನು ಸಂಕೇತ ಅಂತ ಒಂದು ಹೊಸ ಬುಕ್ ತರ್ತಾ ಇದ್ದೀನಿ, ಮ್ಯಾಗ್ಝಿನ್ ತರ್ತಾ ಇದ್ದೀನಿ. ಅದಕ್ಕೆ ಫಸ್ಟ್ ಇಶ್ಯೂಲ್ಲಿ ಕವರ್ ಪೇಜು ರಾಜ್ಕುಮಾರ್ ಹಾಕಿ ಸೆಂಟ್ರ್ ಬ್ಲೋ ಅಪ್ ಕೂಡ ರಾಜ್ಕುಮಾರ್ದು ಹಾಕೋಣ ಅಂದ್ಕೊಂಡಿದ್ದೀವಿ, ಮಲ್ಟಿ ಫೋಲ್ಡ್ ಇರುವಂಥದ್ದು. ಸೊ ಯಾವ್ದಾದ್ರು ಒಳ್ಳೆ ಪಿಕ್ಚರ್ ಇದೆಯಾ? ಇಲ್ಲ ಸರ್, ನಾನು ತುಂಬ ಟ್ರೈ ಮಾಡಿದೆ ಸರ್, ಆಗಲಿಲ್ಲ ಅಂದೆ. ಯಾಕಂದರೆ ಅದಕ್ಕೆ ಮುಂಚೆ ನಾನು ಏನಂದರೆ ಸುಮಾರು ಸಲ ಈ ನಮ್ಮ ಶಿವಶಂಕರ ಅಂತಿದ್ದಾನೆ, ಅವರು ರಾಜ್ಕುಮಾರ್ ಅಭಿಮಾನಿ ಸಂಘ ಸೆಕ್ರೆಟರಿ ಆಗಿದ್ದ, ಅವನು ಹೇಳ್ತಾ ಇದ್ದ, ಇವರು ಹೋಗಿ ನೋಡು, ನಿಮಗೆ ರಾಜ್ಕುಮಾರ್ ಫೋಟೋ ಬೇಕಾದ್ರೆ ವಜ್ರೇಶ್ವರಿ ವಜ್ರೇಶ್ವರಿ ಇವ್ರು ಇರ್ತಾರೆ ನಮ್ಮ ಚೆನ್ನೇಗೌಡರು, ಚೆನ್ನೇಗೌಡರು ಹೋಗಿ ಕೇಳು, ಅವ್ರು ಅರೇಂಜ್ ಮಾಡಿಕೊಡ್ತಾರೆ ಅಂತ ಹೇಳಿದ್ದ. ಹೌದಾ ಅಂದ್ಬಿಟ್ಟು ನಾನು ಒಂದು ಸಲ ಹೋದೆ, ಇಲ್ಲ ರೀ ಅವ್ರು ಬ್ಯುಸಿ ಇದ್ದಾರೆ ಅಂದರು. ಆಮೇಲೆ ಶಿವಶಂಕರ್ನೇ ಕರ್ಕೊಂಡು ಒಂದು ಸಲ ಹೋದೆ. ಇಲ್ಲ ನಮ್ಮ ಹುಡುಗ ಸರ್ ಇದು ಅಂತ ಇಲ್ಲ, ಆಯ್ತಪ್ಪ ನೋಡೋಣ ನೋಡ್ತೀನಿ ಅಂತಂದರು. ಆಮೇಲೆ ತಿರ್ಗಿ ಹೇಳ್ತೀನಿ ನಿಮಗೆ ಅಂತಂದರು. ನಂಬರೆಲ್ಲ ಕೊಟ್ಟಿದ್ದೆ, ನಮ್ಮ ಮನೆ ನಂಬರೆಲ್ಲ. ಮತ್ತು ಅವ್ರು ಬರಲಿಲ್ಲ. ಮತ್ತು ಈ ಥರ ಸುಮಾರು ಟ್ರೈ ಮಾಡಿದ್ದೆ. ಪ್ರತಿ ಸಲ ಏನಾದ್ರು ಅವರು ಇಲ್ಲ ಈ ತಿಂಗಳು ಫ್ರೀ ಇಲ್ಲ, ಹದಿನೈದು ದಿವಸ ಬಿಟ್ಟು ಬನ್ನಿ ನೋಡೋಣ ಅಂತ ಹಿಂಗೆ ಹಿಂಗೆ ನಡೀತಿತ್ತು. ಹೆಂಗಪ್ಪ ತೆಗಿಯೋದು ಅಂತಿತ್ತು ನನಗೆ. ಅದಕ್ಕೆ ಹೇಳಿದೆ ಎಂ ಬಿ ಸಿಂಗ್ ಅವರಿಗೆ, ಸರ್ ಅವರು ಸಜೆಸ್ಟ್ ಮಾಡೋರು, ಒಂದು ಕೆಲಸ ಮಾಡಪ್ಪ, ನನ್ನ ನನಗೆ ಬೇಕೇ ಬೇಕು ಫೋಟೋ, ನೀನು ಚೆನ್ನಾಗಿ ತೆಗಿತೀಯ, ಒಂದು ಕೆಲಸ ಮಾಡು, ವಜ್ರೇಶ್ವರಿ ಕಂಬೈನ್ಸ್ ಅಂತ ಆಫೀಸ್ ಇದೆ, ಅಲ್ಲಿ ಚಿನ್ನೇಗೌಡರು ಅಂತಿದ್ದಾರೆ, ಅವ್ರನ್ನ ಕೇಳು ಅಂತ ಅವರು ಅದೇ ಸಜೆಸ್ಟ್ ಮಾಡೋರು. ಅಲ್ಲೇ ಸರ್ ಅವ್ರ ಹತ್ರ ಹೋಗಿದ್ದೀನಿ ಸರ್, ಈ ಥರ ಆಯಿತು, ನಂಗೆ ಸಿಕ್ಕಿಲ್ಲ ಇನ್ನೂ ಅಂದೆ. ಇಲ್ಲ ನಾನು ಮಾತಾಡ್ತೀನಿ ಅವ್ರ ಹತ್ರ, ನೀನು ನಾಳೆ ಹೋಗು ಅಂದರು. ಸರಿ ಸರ್ ಅಂತಂದೆ. ಸರಿ ಸರ್ ಅಂದ್ಬಿಟ್ಟು ಆಗುತ್ತಲ್ಲ ಸರ್, ನಾನು ಹೇಳಿದ್ಮೇಲೆ ಅವ್ರು ಮಾಡ್ತಾರಪ್ಪ, don't worry, ನೀವು ಹೋಗು ತೆಗಿ ಅಂದ್ರು. ಸರಿ ಅಂದ್ಬಿಟ್ಟು ಲೈಟ್ಸ್ ಎಲ್ಲ ತೊಗೊಂಡು ಎಲ್ಲ ಮಾಡಿಕೊಂಡು ಆಟೋ ಗೀಟೋ ಮಾಡ್ಕೊಂಡು ಸೀದಾ ವಜ್ರೇಶ್ವರಿಗೆ ಹೋಗಿ ಹೇಳಿದೆ, ಸರ್ ಈ ಥರ ಎಂ ಬಿ ಸಿಂಗ್ ಅವ್ರು ಕಳಿಸಿದ್ದಾರೆ ಅಂದರು. ಆವಾಗ ಅವ್ರು ಹೇಳಿದ್ರು, ಆಯಿತು ನನಗೆ ನನಗೂ ಫೋನ್ ಮಾಡಿದರು, ಹೋಗೋಣ ಮನೆಗೆ, ಆದರೆ ಒಂದು ವಿಷಯ ಹೇಳ್ಬಿಡ್ತೀನಿ ನಿಮಗೆ ಅಂದರು. ಏನು ಸರ್ ಅಂದೆ. ಅವರ ತಾಯಿ ಹುಷಾರಿಲ್ಲ, ಆಸ್ಪತ್ರೆಯಲ್ಲಿದ್ದಾರೆ, ಅವ್ರ ಮೂಡಲ್ಲಿಲ್ಲ, ನಿಮ್ಮ ಹತ್ರ ನನಗೆಲ್ಲರ ಹೇಳೋಕ್ಕೆ ಇಷ್ಟ ಇಲ್ಲ, ಯಾಕಂದರೆ ನಾವು ಹೇಳಿದ್ರೆ ಅದನ್ನೂ ಒಂದು ದೊಡ್ಡ ವಿಷಯ ಥರ ಮಾಡ್ತಾರೆ, ಅದ್ರ ಬದಲು ನಾನಿಲ್ಲ ಬ್ಯುಸಿ ಅಂತ ಹೇಳಿದ್ನಪ್ಪ, ಈಗ ಬೇಕಾದ್ರೆ ಹೋಗೋಣ, ಬಟ್ ಅವ್ರಿಗೆ ಮೂಡಿದ್ರೆ ತೆಗಿ, ಅವ್ರ ಅಕಸ್ಮಾತ್ ಆ ತಾಯಿ ಅವ್ರ ತಾಯಿ ಯೋಚನೆಯಲ್ಲಿದ್ದಾರೆ ಅವರು, ಆ ಥರ ಅವ್ರೇನಾದ್ರು ಮೂಡಿಲ್ಲ ಅವ್ರಿಗೆ ಅಂತಂದರೆ ನೀನೇನು ಬೇಜಾರು ಮಾಡ್ಕೊಬಾರ್ದು, ಹಂಗೆ ಬಂದ್ಬಿಡ್ಬೇಕು ವಾಪಸ್ಸು ಅಂದರು. ಆಯಿತು ಸರ್ ಅಂತಂದೆ. ಇದರಲ್ಲಿ ಇದಕ್ಕೆ ಮುಂಚೆ ಏನಾಗಿತ್ತು ಅಂದರೆ, ನನಗೆ ಇಲ್ಲಿ ನಂಜುಂಡಿ ಕಲ್ಯಾಣದ ಇದ್ರ ಟೈಮಲ್ಲಿ ರಾಘಣ್ಣವ್ರ ಫೋಟೋ ತೆಗೆದಿದ್ದೆ ನಾನು. ಅದು ಮನೆ ಒಳಗಲ್ಲ, ಹೊರಗಡೆ ಬಂದಿದ್ರು ಅವರು, ಲಾನ್ ಮೇಲೆ ಅಲ್ಲಿ ಇಲ್ಲಿ ಎಲ್ಲ ತೆಗೆದಿದ್ದೆ. ಅವ್ರ ಮಗ ಬೇರೆ, ಈಗ ವಿನಯ್ ರಾಘವೇಂದ್ರ ರಾಜ್ಕುಮಾರ್ ಇದ್ದಾರಲ್ಲ, ಅವರು ಕೂಡ ಅಲ್ಲಿದ್ದರು. ಅವರು ಕೂಡ ಅಲ್ಲಿ ಲಾನಲ್ಲೆಲ್ಲ ಓಡಾಡ್ಕೊಂಡು, ಇನ್ನು ಸಣ್ಣ ಹುಡುಗ ಸಣ್ಣ ಮಗು ಓಡ್ಕೊಂಡು ಎಲ್ಲ ತೆಗೆದಿದ್ದೆ. ಅವ್ರದ್ದು ಒಂದಷ್ಟು ಫೋಟೋ ಎಲ್ಲ ತೆಗೆದಿದ್ದೆ. ಸೊ ನನಗೆ ಹೋಗುವಾಗ ತೊಗೊಂಡೋಗಿದ್ದೆ ಇದನ್ನೆಲ್ಲ, ರಾಜ್ಕುಮಾರ್ ಅವರು ತೋರ್ಸೋಣ ಅಂತ ಹೇಳ್ಬಿಟ್ಟು. ಸೊ ಮನೆಗೆ ಹೋದೆ, ಹೋದ ತಕ್ಷಣ ನಮಸ್ಕಾರ ಸರ್ ಅಂತಂದೆ. ನಮಸ್ಕಾರ ಅಂತ ಎಂ ಬಿ ಸಿಂಗ್ ಕಳಿಸಿದ್ರು ಅಂತಂದೆ. ಕೂತ್ಕೊಳ್ಳಿ ಅಂದರು. ಕಾಫಿ ತೊಗೋತೀರ ಅಂದರು. ಹೌದು ಸರ್, ಬೇಜಾರಲ್ಲಿದ್ದರು, ಒಂಥರ ಮೂಡಿರಲಿಲ್ಲ ಅವ್ರಿಗೆ, ಒಂಥರ ಸಪ್ಪಗಿದ್ರು. ಕಾಫಿ ತೊಗೋತೀರ ಅಂದರು. ಸರಿ ಸರ್ ಅಂದೆ. ಕಾಫಿ ಬಂತು, ಕಾಫಿ ಕುಡಿದ್ವಿ. ಅದಾದ್ಮೇಲೆ ಸರ್ ಮೊನ್ನೆ ಲಾಸ್ಟ್ ವೀಕ್ ಏನೋ ಬಂದಿದ್ದೆ ಸರ್, ಇವಾಗ ರಾಘವೇಂದ್ರ ರಾಜ್ಕುಮಾರ್ ಅವ್ರ ಫೋಟೋ ತೆಗೆದಿದ್ದೆ, ಇದು ಅವ್ರ ಮಗಂದು ವಿನಯ್ ರಾಘವೇಂದ್ರ ರಾಜ್ಕುಮಾರ್ದು ಇದೆ ನೋಡಿ ಸರ್ ಅಂದು. ಅದನ್ನು ನೋಡ್ತಾ ನೋಡ್ತಾ ಅವ್ರ ಮುಖ ಸ್ವಲ್ಪ ಫ್ರೆಶ್ ಆಯಿತು. ಅಯ್ಯೋ ಅಯ್ಯೋ ಅಯ್ಯೋ, ಎಷ್ಟು ಚೆನ್ನಾಗಿ ಇಳಿ ಮೂತಿ ಥರ ಇಟ್ಕೊಂಡಿದ್ದಾನೆ ನೋಡ್ರಿ, ಕರೀರಿ ಅವನ್ನ ಅಂದರು. ಕರೆದ ತಕ್ಷಣ ಮುದ್ದಾಡಿದ್ರು ಅವನ್ನ. ಆಮೇಲಿಂದ ಹೇಳಿದೆ, ನೋಡಿ ಒಂದು ಸ್ವಲ್ಪ ಒಂದು ಸ್ವಲ್ಪ ಅವ್ರು ರಿಲ್ಯಾಕ್ಸ್ ಆದ ತಕ್ಷಣ ನಾನು ನಂದು ಹೇಳ್ಬಿಟ್ಟೆ, ಸರ್ ಅದೇ ನಿಮ್ಗೆ ಸ್ವಲ್ಪ ಫೋಟೋಸ್ ತೆಗಿಬೇಕಾಯ್ತು, ಎಂ ಬಿ ಸಿಂಗ್ ಅವ್ರು ಕೇಳಿದ್ರು, ಅವರು ಹೊಸ ಬುಕ್ ತರ್ತಾ ಇದ್ದಾರೆ ಮ್ಯಾಗ್ಝಿನು, ತೆಗಿಬೋದು ಅಂತ. ಹ್ಞೂ ತೆಗೀರಿ ಅಂದರು. ಹಬ್ಬ ಅಂದ್ಕೊಂಡೆ, ಸದ್ಯ ಆಯ್ತಲ್ಲ ಒಂದು ಇದು ಅಂತ. ಅಲ್ಲಿ ಒಳ್ಳೆ ಲೈಟಿಂಗ್ ಎಲ್ಲ ಮಾಡಿ ನೀಟಾಗಿ ನನ್ಗೆ ಬೇಕಾದಂಗೆಲ್ಲ ಥರದ ಫೋಟೋಗಳು ತೆಗೆದೆ. ಅದರಲ್ಲೂ ಕೇಳಿದೆ, ಸರ್ ಸ್ವಲ್ಪ ಒಂದು ಶಾಲ್ ಹಾಕ್ಕೊಂಡು ಅಂತ. ಭಾರತಮ್ಮ ಮೊದಲೇ ಹೇಳಿದೆ, ಒಂದು ಶಾಲ್ ಇದ್ರೆ ಕೊಡಿ ಅಮ್ಮ ತಂದಿಡಿ ಅಂತ. ಅವ್ರು ತಂದಿದ್ರು, ಅದನ್ನು ಹಾಕಿ ಎಲ್ಲ ತೆಗೆದೆ. ಮಕ್ಕಳನ್ನೆಲ್ಲ ಇಟ್ಕೊಂಡು ಮಾಡಿದ್ರು. ಆಮೇಲೆ Puneeth ಅವ್ರಿಗೆ ಹೇಳಿದ್ದೆ, ಹ್ಞೂ ಇರ್ಬೋದು, ಪುನೀತ್ ಅವ್ರಿಗೆ ಹೇಳಿದ್ದೆ, ಅವ್ರು ಯಾವಾಗಲೂ ವೈಟ್ ಡ್ರೆಸ್ ಅಲ್ಲ, ಏನಾದ್ರು ಸ್ಪೆಷಲ್ ಆಗಿ ತೆಗಿ ಅಂತಿದ್ರು ಇವರು ನಮ್ಮ ಎಂ ಬಿ ಸಿಂಗ್ ಅವರು.
Ninety one ninety one
ಅವ್ರಿಗೆ ಒಂದು ಕಲರ್ ಶರ್ಟ್ ಹಾಕ್ಸ್ತೀರಾ ಅಂತಂದರು. ಅಂತ ಕಲರ್ ಅವ್ರಿಗೆ ಕಲರ್ ಶರ್ಟ್ ಹಾಕ್ತೀರಾ ಅಂತ ಕೇಳಿದೆ.
ಅವ್ರಿಗೆ ಕಲರ್ ಶರ್ಟ್ ಹಾಕೋಂಗೆ ಏನಾದ್ರು ಮಾಡ್ತೀರಾ ಅಂತ ಕೇಳಿದೆ. ಆಯಿತು ಬಿಡಿ ನಾನು ತೊಗೊಂಬರ್ತೀನಿ ಅಂತ ಅವರು ಅವ್ರದ್ದೊಂದೇನೋ ಒಂದು ಟೀ ಶರ್ಟ್ ಅಲ್ಲ ಶರ್ಟ್ ಶರ್ಟ್ ಥರ ಏನೋ ಅಂತಂದರು. ತೊಗೊಂಬಂದು ಅಪ್ಪಾಜಿ ಅಂದರು, ಏನಂದು ಇದನ್ನ ಹಾಕೊಳ್ಳಿ ಅಪ್ಪಾಜಿ ಅಂತ ಹೇಳ್ಬಿಟ್ಟು ಅವ್ರು ಹೇಳಿದ್ರೆ ಅವ್ರು ಹ್ಞೂ ಅಂತಾರೆ ನಂಗೆ ಗೊತ್ತಿತ್ತು. ಅವ್ರು ಮಾಡಿ ಕೊನೆಗೆ ಅದನ್ನು ಅವರೇ ಅವರೇ ಹಾಕ್ಬಿಟ್ರು ರಾಜ್ಕುಮಾರ್ ಅವ್ರಿಗೆ. ಸರಿ ಒಂದು ನಿಮಿಷ ಅಂತ ಹೇಳ್ಬಿಟ್ಟು ಹಾಕ್ಬಿಟ್ಟು ಆದರೂ ಸ್ವಲ್ಪ ತೆಗೆದೆ. ಅಲ್ಲೂ ಕೂಡ ಹಿಂದ್ಗಡೆಯಿಂದ ಪುನೀತ್ ಅವ್ರು ಹಿಂಗೆ ಇಟ್ಕೊಂಡಿದ್ದು ಒಂದು ಫೋಟೋ ಇದೆ, ಅದು ತುಂಬ ಕಡೆ ಪಾಪ್ಯುಲರ್ ಆಯಿತು. ಹೀಗೆ ರಾಜ್ಕುಮಾರ್ ಅವರ ಮೊದಲನೇ ಫೋಟೋ ಶೂಟ್ ಅಂದರೆ ಅಫಿಷಿಯಲ್ ಆಗಿ ಮಾಡುವಂಥ ಒಂದು ಅವಕಾಶ ಸಿಕ್ಕಿದ್ದು ನನಗೆ ಆವಾಗಲೇ. ಸುಮಾರು ಫೋಟೋ ತೆಗೆದಿದ್ದೆ ಅದು ಮುಂಚೆ, ಎಲ್ಲೆಲ್ಲೋ ಹೆಂಗೆಂಗೋ ಹಂಗಿತ್ತು. So this this was the first ಏನಂದರೆ ಒಂದು ಪ್ರೊಫೆಷ್ನಲ್ ಆಗಿ ತೆಗೆದಿದ್ದು ನಾನು. ಅದೆಲ್ಲ ತೆಗೆದೆ, ಜೊತೆಲಿ ಪಾರ್ವತಮ್ಮ ಅವ್ರ ಜೊತೆ ನಿಂತ್ಕೊಂಡೆಲ್ಲ ತೆಗೆದೆ. ಆಮೇಲಿಂದ ಅವ್ರ ಫ್ಯಾಮಿಲಿ ಎಲ್ಲ ತೆಗೆದೆ. ಅವಾಗೆಲ್ಲರೂ ಎಲ್ಲರೂ ಇದ್ದರು, ಎಲ್ಲ ಬಂದಿದ್ರು, ಅವರೆಲ್ಲರೂ ನಿಂತ್ಕೊಂಡೆಲ್ಲ ತೆಗೆದೆ. ಅದಾದಮೇಲೆ ನನಗೆ ಅದರದ್ದೊಂದು ಫೋಟೋ ಕಾಪಿ ಎಲ್ಲ ನಮಗೂ ಕೊಡಿಪ್ಪ ಅಂತಂದರು ಪಾರ್ವತಮ್ಮವರು. ಆಯಿತು ಅಂತಂದೆ. ಆಮೇಲೆ ಅದನ್ನು ಹೋಗಿ ಅವ್ರ ಮನೆಗೆ ಒಂದು ಸೆಟ್ ಪ್ರಿಂಟ್ ಹಾಕ್ಬಿಟ್ಟು ಕೊಟ್ಬಿಟ್ಟೆ. ಯಾಕಂದರೆ ಅವ್ರದ್ದೆಲ್ಲ ಇದು ಇತ್ತು ಅದರಲ್ಲಿ, ಸುಮಾರು ಜನರು ಇದ್ದಿದ್ದೆಲ್ಲ ಎಲ್ಲ ಫೋಟೋ ಪ್ರಿಂಟ್ ಹಾಕ್ಕೊಟ್ಟೆ. ಅದಾದಮೇಲೆ ಒಂದು ಎರಡು ದಿವಸದಲ್ಲಿ ವಜ್ರೇಶ್ವರಿಂದ ಫೋನ್ ಬಂತು ನನಗೆ, ಚಿನ್ನೇಗೌಡರದ್ದು. ಎರಡು ಮೂರು ದಿವಸ ಆದಮೇಲೆ ಇರಬೇಕು. ನಾನು ಕೇಳಿದೆ, ಸರ್ ಫೋಟೋ ಎಲ್ಲ ನೋಡಿದೆ ಸರ್, ಇಷ್ಟ ಆಯ್ತಾ ಅವ್ರಿಗೆ ಅಂತ. ನೀವು ಬನ್ನಿ ಆಫೀಸಿಗೆ ಬನ್ನಿ ಅಂದರು. ಏನಪ್ಪ ಅಂತ ನನಗೆ, ಅಲ್ಲ ನೀವು ಬನ್ನಿ ಎಲ್ಲ ಹೇಳ್ತೀನಿ ಬನ್ನಿ, ಫೋನಲ್ಲೇ ಎಲ್ಲ ಹೇಳೋಕ್ಕಾಗುತ್ತಾ ಅಂದರು. ಅಯ್ಯೋ ಅಂದ್ಬಿಟ್ಟು ನನಗೆ ಒಂಥರ ಟೆನ್ಷನ್ನು, ಏನಾಯಿತು ಇದು ಚೆನ್ನಾಗಿಲ್ಲ ಅಂದ್ಬಿಟ್ರೇನೋ ಏನಾಯಿತು ಅಂತೇಳಿ ಹೋದೆ. ಹೋಗೋ ಹೊತ್ತಿಗೆ ಅವರು ಟೇಬಲ್ ಮೇಲೆ ಎಲ್ಲ ಫೋಟೋ ಹಿಂಗೆ ಹರಡಿಟ್ಟಿದ್ರು. ಅದರಲ್ಲಿ ರಾಜ್ಕುಮಾರ್ ಪಾರ್ವತಮ್ಮ ಅವ್ರು ಇರೋದೊಂದು ಫೋಟೋ ನೋಡಿ. ಇದು ಈ ಫೋಟೋ ಒಂದು ಟ್ವೆಂಟಿ ತರ್ಟಿ ಸೈಜಲ್ಲಿ ಒಂದು ಐದು, ಸಿಕ್ಸ್ಟೀನ್ ಟ್ವೆಂಟಿ ಒಂದು ಹತ್ತು, ಆಮೇಲೆ ಒಂದು ಏಯ್ಟ್ ಬೈ ಟ್ವೆಲ್ ಒಂದು ನೂರೈವತ್ತು ಇನ್ನೂರು ಆದ್ರೆ ಹಾಕ್ರಪ್ಪ, ಕೇಳಿದವ್ರಿಗೆಲ್ಲ ಹೇಳಿ ಹೇಳಿ ಸಾಕಾಗಿದೆ. ಆ ದೊಡ್ಡ ಸೈಜ್ದು ಇನ್ನೂ ಒಂದು ಎರಡು ಹಾಕಿ ಉದಯ್ ಶಂಕರು ಕೇಳ್ತಾ ಇದ್ರು ಒಂದು ದೊಡ್ಡ ಸೈಜ್ ಬೇಕು ಅಂತ. ಹಂಗೆ ಹಂಗೆ ಅಂತ ಸುಮಾರು ಆ ಕಾಲಕ್ಕೆ ಒಂದು ಹದಿನೇಳು ಹದಿನೆಂಟು ಸಾವಿರ ರೂಪಾಯಿ ಆರ್ಡ್ರು. ಗ್ಲೋಬ್ಸು ಇದೊಂದು ಇದೊಂದು ಐನೂರು ಫೋಟೋ ಫ್ಯಾನ್ಸು ಕೊಡೋದಕ್ಕೆ ಒಂದು ಇದೊಂದು ಸಾವಿರ ಇರಲಿ ಅಂತ ಹೀಗೆಲ್ಲ. ನನಗೆ ಫಸ್ಟ್ ಟೈಮ್ ಒಂದು ಆ ಸಣ್ಣ ಬಾಡಿಗೆ ಕೊಟ್ಕೊಂಡಿರೋ ಇಷ್ಟು ದೊಡ್ಡ ಆರ್ಡ್ರ್ ಬಂದಂಗೆ ಆಯ್ತದು. ಓಕೆ ಅಂದ್ಬಿಟ್ಟು ಅದನ್ನೆಲ್ಲ ಪ್ರಿಂಟ್ ಮಾಡಿ ನಾನು ತೊಗೊಂಡೋಗಿ ಕೊಟ್ಟೆ ಅವ್ರಿಗೆ. ಕೊಟ್ಟ ಮೇಲೆ ಅದು ಅದ್ರ ಮೇಲೆ ಅವರನ್ನು ರೌಂಡ್ ಫಿಗರ್ ಮಾಡಿಕೊಟ್ಬಿಟ್ರು, ಟ್ವೆಂಟಿ ತೌಸಂಡ್ ರೌಂಡ್, ಹದಿನೆಂಟು ಸಾವಿರ ಏನೋ ಆಗಿತ್ತದು. ಆಮೇಲೆ ಒಂದು ಬಿಲ್ ಹಾಕ್ಕೊಟ್ಟಿದ್ದೆ. ಇರಲಿ, ನಮ್ಮ ಇಬ್ಬರಿಗೂ ಇಷ್ಟ ಆಗಿದೆ, ನಮ್ಮ ಅಕ್ಕಂಗೂ ತುಂಬ ಇಷ್ಟ ಆಗಿದೆ, ನಮ್ಮ ಭಾವವ್ರಿಗೂ ತುಂಬ ಇಷ್ಟ ಆಗಿದೆ ಫೋಟೋಸು, ಇಟ್ಕೊಳ್ಳಿ ಅಂತ ಕೊಟ್ಟರು. ಖುಷಿಯಾಗಿ ಒಂದು ಇಪ್ಪತ್ತು ಸಾವಿರ ರೂಪಾಯಿ ತೊಗೊಂಬಂದೆ. ಅದು ಅದು ನನಗೆ ಸುಮಾರು ಒಂದು ಎರಡು ಮೂರು ವರ್ಷದ ಬಾಡಿಗೆ ಅನ್ಬೋದು ಅದು ಅವಾಗ ಆ ಟೈಮಲ್ಲಿ ನಂದು. ಆ ಥರ ಆ ಥರದ್ದೊಂದು ಸ್ಥಿತಿ, ಎರಡು ವರ್ಷದಾದ್ರು ಬಾಡಿಗೆ ಇರ್ಬೋದು ಅದು. ಒಂದು ಸಾವಿರ ರೂಪಾಯಿ ಆಗಿತ್ತು ನನ್ನ ಬಾಡಿಗೆ. ಒಂದೊಂದು ಒಂದು ಒಳ್ಳೆಯ ಒಂದು ಅಮೌಂಟ್ ಕೊಟ್ಟರು ಜೊತೆಲಿ. ಹೀಗೆ ನಂದು ರಾಜ್ಕುಮಾರ್ ಅವ್ರ ಜೊತೆ ಒಡನಾಟ ಪ್ರಾರಂಭವಾಗಿದ್ದಿದ್ದು. ಅವ್ರಿಗಿಷ್ಟ ಆಗಿದೆ ಅಂದ ತಕ್ಷಣ ಖುಷಿ ಆಗೋಯ್ತು ನನಗೆ. ಅವ್ರು ಖುಷಿ ಪಟ್ಟರು, ಅವ್ರು ಇಷ್ಟಪಟ್ಟರು, ಅಕ್ಕನೂ ಇಷ್ಟಪಟ್ಟರು ಅಂದ್ರಲ್ಲ, ಒಂದು ಸ್ವಲ್ಪ ರಿಲೀಫ್ ಆಯಿತು. ಆವತ್ತಿಂದ ಏನು ಫೋಟೋ ತೆಗಿಬೇಕಾದ್ರೂ ನಾನು ನೇರವಾಗಿ ಹೋಗ್ತಾ ಇದ್ದೆ. ಅವಾಗ ನೇರವಾಗಿ ಹೋಗಿ ಮಾತಾಡ್ತಿದ್ದೆ, ಆಯ್ತಪ್ಪ ನಾಡಿದ್ದು ಬಾ ಮಾಡೋಣ, ಇದು ಮಾಡೋಣ, ಇನ್ನೊಂದು ವಾರ ಬಿಟ್ಟು ನೋಡೋಣ ಅಂತ ಅಮ್ಮನೇ ಹೇಳ್ತಾಯಿದ್ರು. ಆಮೇಲೆ ಮಕ್ಕಳನ್ನೆಲ್ಲ ಒಟ್ಟು ಮಾಡಿ ತೆಗಿಬೇಕು ಅಂತ ಒಂದು ಆಸೆ ಇತ್ತು ಅವಾಗ. ಶಿವರಾಜ್ ಕುಮಾರ್, ರಾಘವೇಂದ್ರ ರಾಜ್ಕುಮಾರ್, ಪುನೀತ್ ಎಲ್ಲ ಸ್ಟಾರ್ಗಳೇ ಅಲ್ವಾ, ಜೊತೆಲಿ ರಾಜ್ಕುಮಾರ್ ಅಂತ. ಸರಿ, ಅದನ್ನು ಹೇಳಿದೆ ನಾನು ಅಮ್ಮಂಗೆ ಒಂದ್ಸಲ, ಅಮ್ಮ ಮೂರು ದಿನ ನಾ ಮೂರು ನಾವು ನಾಲ್ಕು ಜನನೂ ಒಟ್ಟಾಗಿ ಒಂದು ಫೋಟೋ ತೆಗೆಯುವಂಥ ಆಸೆ ಇದೆ ಅಮ್ಮ, ಆಗುತ್ತಾ ಅಂತ ಆಫೀಸಲ್ಲಿ ಕೇಳಿದೆ. ಆಫೀಸಲ್ಲಿದ್ದೆ, ವಜ್ರೇಶ್ವರಿಗೆ ಹೋದಾಗ ಕೇಳಿದೆ. ಹೇಳಿದ್ರು, ಕಷ್ಟನಪ್ಪ, ಇವ್ರು ಬಿಸಿ ಇದ್ರೆ ಅವ್ನು ಇರ್ತಾನೆ, ಅವ್ನು ಫ್ರೀ ಇದ್ರೆ ಇವ್ನು ಇರಲ್ಲ, ಇವ್ರಿದ್ರೆ ಇವ್ರ ತಕ್ಕಡಿಲಿದ್ದರೆ ನಾನೇ ಒಟ್ಟು ಮಾಡಾಕೋದು ಕಷ್ಟ, ನೋಡೋಣ ನಾನು ಯಾವ ಥರ ಇದು ಸರಿ ಆದರೆ ನಾನು ಹೇಳ್ತೀನಿ, ಶಿವಣ್ಣನ ಹಿಡಿಯೋದೇ ಕಷ್ಟ, ಈಗ ಅವನು ಬ್ಯುಸಿ ಇದ್ದಾನೆ ತುಂಬ ಅಂತಂದರು. ಎಲ್ಲ ಮಾತಾಡಿದ್ರು. ಸಡನ್ನಾಗಿ ಒಂದು ನಾಲ್ಕೈದು ದಿವಸದಲ್ಲಿ ಫೋನ್ ಬಂತು ಅವ್ರದ್ದು, ಏ ನಾಳೆ ಎಲ್ಲ ಫ್ರೀ ಇದ್ದಾರೆ ಕಣ, ಮನೆಗೂ ಬರ್ತೀಯಾರ, ನೀನು ಬಂದ್ಬಿಡು ಅಂದರು. ಸರಿ ಅಂತ ಫೋನ್ ತೊಗೊಂಡೋಗಿ ಅವಾಗೆಲ್ಲ ನಾಲ್ಕು ಜನರದ್ದು ಒಂದು ವೆರೈಟಿ ವೆರೈಟಿ ಫೋಟೋಸ್ ಎಲ್ಲ ತೆಗೆದೆ. ಆಮೇಲಿಂದ ಅದು ರೂಪತಾರ ಕವರ್ ಪೇಜಲ್ಲಿ ಬಂತು. ಆಮೇಲೆ ನೆಕ್ಸ್ಟ್ ಇಶ್ಯೂಲಿ ಆವಾಗ ವಿಜಯ್ ಚಿತ್ರದವರು ಮತ್ತೆ ನಾನು ಕಾಂಟ್ಯಾಕ್ಟ್ ಮಾಡಿದರು, ಮಾಡ್ಕೊಡ್ತೀರಾ ಅಂದ್ಬಿಟ್ಟು. ಅಷ್ಟರಲ್ಲಿ ನಾನು ಈ ರೂಪತಾರದಲ್ಲಿ ಎವ್ರಿ ಮಂತ್ ಮಾಡ್ಕೊಡೋದೊಂದು ಬ ಇದು ಮಾಡ್ಕೊಂಡಿದ್ದೆ, ರೆಡಿ ಮಾಡ್ಕೊಂಡು ಇದು ಅಂದರೆ ಒಂದು ಪ್ರಾಕ್ಟೀಸ್ ಮಾಡ್ಕೊಂಡಿದ್ದೆ. ಸೊ ಸದ್ಯಕ್ಕಾಗಲ್ಲ ಸರ್, ಬೇರೆ ಏನೋ ಸ್ಪೆಷಲ್ ಫೋಟೋ ಇದ್ರೆ ಬೇಕಾದ್ರೆ ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟಿದ್ದೆ. ಎಲ್ಲರೂ ರೆಡಿಯಾಗಿ ಬಂದಿದ್ದರು. ರಾಜ್ಕುಮಾರ್ ಅವರು ಯಥಾ ಪ್ರಕಾರ ಪಂಚೆ ಶರ್ಟು, ಆಮೇಲೆ ಶಿವಣ್ಣ ರಾಘಣ್ಣ ಇದ್ದರು. ಪುನೀತ್ ಅವರು ಎಲ್ಲ ಡ್ರೆಸ್ಸಾಗಿ ಬಂದಾಗ ಪುನೀತ್ ಅವರು ಫಸ್ಟ್ ಹೇಳಿದ ಮಾತು, ನಾನು ಹೆಂಗೆ ಬಂದರೂ ಪರವಾಗಿಲ್ಲ ಪ್ರವೀಣ್ ಅವರೇ, ನನ್ನ ಶೂಸ್ ಕಾಣ್ಬೇಕು ಚೆನ್ನಾಗಿ ಅಂತ. ರಿಬಾಕ್ದು ನೈಕಿದು ಯಾವುದೋ ಒಂದು ಶೂಸ್ ಅವ್ರು ಹಾಕಿದ್ರು. ಸರಿ ಅಂದ್ಬಿಟ್ಟು ಆಯಿತು ಅಂತಂದೆ. ಅದಕ್ಕೆ ತಕ್ಕಂಗೆ ತೆಗೀರಿ, ನನ್ನ ಶೂಸ್ ಜಗ್ಗಂತ ಕಾಣಬೇಕು ಅಂತ. ನಾನು ಹೆಂಗಾನ ಇರಲಿ, ನನಗೆ ಅದು ಇಂಪಾರ್ಟೆಂಟ್, ನನ್ನ ಶೂಸ್ ಚೆನ್ನಾಗಿ ಕಾಣಬೇಕು ಅಂತ. ಆಯಿತು ಅಂತ. ಅವಾಗ ನೋಡಲಿ ಅವ್ರ ಕೆಲ ರಾಜ್ಕುಮಾರ್ ಅವ್ರ ಮಧ್ಯ ಹಿಂದೆ ಈ ಕಡೆ ಶಿವಣ್ಣ ರಾಘಣ್ಣ, ಅಲ್ಲಿ ಮುಂದ್ಗಡೆ ಅವ್ರು ಹಿಂಗಂತ ಆ ಶೂಸ್ ಮುಂದೆ ಇಟ್ಟು ಕೂತ್ಕೊಳ್ಳಿ ಅಂದೆ. ಅದು ಅಷ್ಟು ಚೆನ್ನಾಗಿ ಕಾಣೋದು, ಒಂದು ಕಾಲಿಗೆ ಮುಂದೆ ಮಾಡಿ ಹಿಂಗೆ ಕೂರಿಸಿದ್ದೆ ಕೆಳಗೆ. ಅವರು ಅವ್ರಿಗೂ ಅದೇ ಅದು ತೆಗೆದ ತಕ್ಷಣ ಹೇಳಿದ್ರು, ಶೂಸ್ ಎಲ್ಲ ಚೆನ್ನಾಗಿ ಬಂತಲ್ವಾ ಅಂದರು. ಅವ್ರು ರಾಜ್ಕುಮಾರ್ ಅವ ಶೂಸ್ ನೋಡಿದ್ರು. ಓ ಏನಪ್ಪ ಹೊಸ್ದಾಗಿ ತೊಗೊಂಡ್ಯಾ ಅಂದರು. ಹೌದಪ್ಪ ಜೇನ್. ಎಷ್ಟು ಕೊಟ್ಟೆ ಅಂದರು. ಇವರು ಮೂರು ಸಾವಿರ ಏನೋ ಅಂದರು ಪುನೀತ್ ಅವರು. ರಾಮಚಂದ್ರ ಅಂದರು, ನೋಡ್ರಿ ನಮ್ಮ ನಾವು ಶೂಸ್ ತೊಗೊಂಡಾಗ ಪಂಪ್ ಶೂ ಅಂತ ಬರೋದು, ಅದಕ್ಕೆ ನೂರು ರೂಪಾಯಿ. ಆ ನೂರು ರೂಪಾಯಿ ಶೂಸೇ ನಮಗೆ ಜಾಸ್ತಿ ಅನಿಸ್ತಾ ಇತ್ತು. ಅದನ್ನು ಈ ಪಾರ್ವತಿ ಎಲ್ಲ ಪಾಲಿಶ್ ಮಾಡಿಡೋಳು, ಸಾಕು ಅದು ಎಷ್ಟು ಉಜ್ತೀಯ ಬೇಡಗಳನ್ನೇ ಸಾಕು ಅಂದ್ರೆ, ಇಲ್ಲ ರೀ ನೀವು ಹಿಂಗೆ ಬಗ್ಗದ್ರೆ ನಿಮ್ಮ ಮುಖ ಕಾಣ್ಬೇಕಲ್ಲ, ಹಂಗೆ ಉಜ್ಕೊಡ್ತೀನಿ ನೋಡಿ, ಹಂಗೆ ಪಾಲಿಶ್ ಹಾಕಿ ಕೊಡ್ತೀನಿ ನೋಡಿ ಅಂತ ಹಾಕೊಡಿದ್ರು. ಈಗ ನೋಡ್ರಿ ಮೂರು ಸಾವಿರ ರೂಪಾಯಿ ಆಯ್ತು ಒಂದು ಚಪ್ಪಲಿಗೆ ಅಂದರು. ಏನು ಕಾಲನು ಅಂತಂದ್ರು. ಆಮೇಲೆ ಆ ಕಡೆ ಹೋದ ತಕ್ಷಣ ಪುನೀತ್ ಅವ್ರು ಹೇಳಿದ್ರು, ನಾನು ಮೂರು ಸಾವಿರ ಹೇಳಿದ್ದೆ ಜಾಸ್ತಿ ಆಯ್ತು, ಆ್ಯಕ್ಚುಲಾಗಿ ಎಂಟು ಸಾವಿರ ಕೊಟ್ಟಿದ್ದೀನಿ ಇದಕ್ಕೆ ಅಂತ ಆ ಕಡೆ ಬಂದಾಗ ಹೇಳಿದ್ರು. ಈ ಥರ ಒಂದು ಸಣ್ಣ ಸಣ್ಣ ತಮಾಷೆಗಳೆಲ್ಲ ಅವ್ರ ಮನೆಯವ್ರ ಜೊತೆ ಎಲ್ಲ ನೋಡಿಕೊಂಡೆ. ಆಮೇಲೆ ನನ್ನ ಅವರ ಒಂದು ಸಂಬಂಧ ಮುಂದುವರಿತಾ ಹೋಯಿತು.